ಓಹೋ, ಸಿವಿಲ್ ಬಸ್ಸು ಸುಮಾರು ವರ್ಷ ಆದ್ಮೇಲೆ ಹತ್ತುತ್ತಾ ಇದೀನಿ. ಏನ್ ಈ ಬಸ್ ಹತ್ಬಿಟ್ಟು ಆನೇಕಲ್ ಕಡೆ ಹೋಗಿದ್ದು ಹೋಗಿದ್ದೆ, ಹೋಗಿದ್ದು ಹೋಗಿದ್ದೆ. This bus is going for Anekal?
Yes.
Anekal, this bus is going for Anekal?
Yes, it is going to
ನೋಡ್ರಿ, ಕುರಿಗಳು ತುಂಬ್ಕೊಂಡಾಗ ತುಂಬ್ಕೊಂಡೋಯ್ತಾರಲ್ರಿ. ಅಯ್ಯೋ, ಹೆಂಗ್ರಿ ಹೋಗೋದು? ನಾನ್ ಕಯಾಬೇಗ್ ಹೋಗ್ಬೇಕು ಇಲ್ಲಿಂದ. ಬ್ರದರ್, ಕಯಾಬೆ, ಕಯಾಬೆ. Okay, okay. ಏನ್ ಕುರಿಗಳು ನೋಡ್ರಿ, ಕುರಿ ಮಂದೆ ನೋಡ್ರಿ ರೀ. ಅವ್ರು ಕೂತಿರೋ ಫೋರ್ಸ್ಗೆ ಡೋರು ಆಚೆ ಬಂದ್ಬಿಟ್ಟೈತೆ. ಇಷ್ಟೊಂದ್ ಜನದಲ್ಲಿ ಈಗ ನಾನು ಕುರಿ ಹೋದಂಗ್ ಹೋಗ್ಬೇಕು. ಓಕೆ ಓಕೆ, ಟ್ಯಾಕ್ಸಿ ನೋಡ್ರಿ, ಖಾಲಿ ಟ್ಯಾಕ್ಸಿ ಹಿಂಗ್ ಕಾಣಿಸುತ್ತೆ ಇಲ್ಲೆಲ್ಲ. Brother?
Stop to Kayabwe or Nkozi?
Kayabwe, Kayabwe, Equator, Equator.
Equator. Keep the phone inside. People, they are moving, squeezing.
Okay.
Choose the bag, put in front.
Okay.
Then keep the phone inside.
Okay okay, thank you ಗುರುವೇ. ಇಲ್ಲಂತೂ ಎಲ್ಲ ಹೆಜ್ಜೆ ಹೆಜ್ಜೆಗೂ ಕಳ್ಳನ್ ಮಕ್ಕಳು ದೇಪ್ಕೊಂಡು ಹೋಗ್ಬಿಡ್ತಾರೆ. Thank you brother for suggesting. Bus ಹಚ್ಚಕ್ಕೆ ಮತ್ತೆ ಏನಾದ್ರು ಶಾಪಿಂಗ್ ಮಾಡಿದ್ರೆ ಅದಕ್ಕೂ ಹೆಲ್ಪ್ ಮಾಡಕ್ಕೆ ಎಲ್ಲ ಈ ತರ ಕೋಟ್ಗಳು ಹಾಕೊಂಡಿರ್ತಾರೆ ಇಲ್ಲಿ ಜನಗಳು. ಪ್ರತ್ಯೇಕವಾಗಿ ಇವರ ಸಹಾಯ ಪಡಿಬೋದು. ಬದಲಿಗೆ ಇವ್ರಿಗೆ ಒಂದ್ ಸ್ವಲ್ಪ ಟಿಪ್ಸ್ ಕೊಡಬೇಕಾಗತ್ತೆ. ಯಾಕಂದ್ರೆ ಈ ಪಾರ್ಟಿ ಜನಗಳ ಮಧ್ಯ ಒಬ್ರೊಬ್ರು ಒಂದೊಂದು ಜಾಗಕ್ಕೆ ಹೋಗ್ಬೇಕು, ಒಬ್ರೊಬ್ರಿಗೆ ಒಂದೊಂದು ಐಟಮ್ಗಳು ಬೇಕಾಗುತ್ತೆ. ಅದೆಲ್ಲದಕ್ಕೂ ಇವ್ರು ಸಹಾಯ ಮಾಡ್ತಾರೆ. ಕೆಲ್ಸ ಇಲ್ಲ ಕೆಲ್ಸ ಇಲ್ಲ ಅನ್ನೋದಲ್ಲ, ಇರೋ ಕೆಲ್ಸನ ಹುಡುಕೊಂಡ್ ಮಾಡ್ತಾವ್ರ ನೋಡಿ ಇಲ್ಲಿ. ಇಲ್ಲಿಂದ 80 ಕಿಲೋಮೀಟರ್ ಇದೆ ಗುರು. 80 ಕಿಲೋಮೀಟರ್ಗೆ 400 ರೂಪಾಯಿ ತಗೊಂತವ್ರೆ. ಮೋಸ್ಟ್ಲಿ ಜಾಸ್ತಿ ಏನಾದ್ರು ಹೇಳ್ತಾವ್ರ ಅನ್ಸುತ್ತೆ. ಮತ್ತೆ ಇವ್ರು ಈ ಕಾಲಕ್ಕೆ ಹೋಗಂಗ್ ಕಾಣಿಸಲ್ಲ. Brother, when will leave?
We are about. We are loading now. Kayabwe.
This will be late, I think so, brother.
No.
And how much is the price?
It's 20. That's price.
Tell the correct price. I am going any time. Tell the correct price, brother. I know the price.
Yeah, 20.
ನೋಡಿ, 20,000 ಅಂದ್ರೆ ಈಗ 15,000 ಅಂತಾರೆ, ಆಮೇಲೆ 10,000 ರೂಪಾಯಿಗೆ ಬರ್ತಾರೆ.
Let us look for another one. Eh?
ಅಂದ್ರೆ ಈ ದೇಶದ ದೊಡ್ಡವನ್ ನೋಡಿ, ಎಷ್ಟು ಲಕ್ಷ ಜನನ ಸಾಯಿಸಾಕ್ಬಿಟ್ಟಿದ್ದಾನೆ ಈ ಮನುಷ್ಯ. ಈಗ ಇವನ ಜಾಗದಲ್ಲಿ ಬೇರೆಯವ್ರು ಬಂದಿದ್ದಾರೆ. 20, 20, 15,000.
Go with this one.
I know 15,000.
This one take you direct. The bus does not pass there.
I know, But the price is, I know, 15,000. I know the every day I go to Kayabwe. 600, 700, 800 ರೂಪಾಯಿ ಕೇಳ್ತಾರೆ. ಓಹೋ, ಜನಗಳೆಲ್ಲ ಕೇಳ್ತಾರೆ. Hello brother, how do you do?
It's almost getting. We are leaving now.
Okay okay.
You know, cheap thing.
20,000 ಗೊತ್ತು, 200 ರೂಪಾಯಿ ಜಾಸ್ತಿ ಕೇಳ್ತಾರೆ. ಏನ್ ಮಾಡೋದು? ಇಲ್ಲಿ ಫಾರಿನರ್ ತರ ಕಾಣಿಸ್ತೀನಿ ನಾನು. ATM machine ಎಲ್ಲರಿಗೂ ಈಗ ಕುಯ್ಕೊಂಡ್ ಕುಯ್ಕೊಂಡು ಹೋಯ್ತಾ ಇರ್ತಾರೆ, ಏನು ಮಾಡಕ್ಕಾಗಲ್ಲ. Enjoy. I know you'll get the commission. Okay, bye. First only you sell the more price. Again soda.